ವಾವ್ ಅನುಪಮ, ಇಷ್ಟೊಂದ್ ವೆರೈಟಿ ಡಿಶಸ್ ನೀನೇ ಮಾಡಿದ್ದ ಒಬ್ಳೇ?
ನಾನೊಬ್ಳೇ ಅಲ್ಲ ಬರ್ಕಾ ಅವ್ರೆ, ಅದು ಸಮರ್ಥ್ ಮತ್ತೆ ಡಿಂಪಿ ಕೂಡ ಸಹಾಯ ಮಾಡಿದ್ರು.
Really? Fantastic job guys, brilliant.
ಹೌದಮ್ಮ, ಬಹಳ ದಿನಗಳ ನಂತರ ನಿನ್ನ ಕೈ ರುಚಿ ನೋಡ್ತಿರೋದು ತುಂಬಾ ಚೆನ್ನಾಗಿದೆ.
ಆದ್ರೆ ಇಷ್ಟೊಂದ್ ಕೆಲ್ಸನ ಒಟ್ಟಿಗೆ ಮಾಡ್ಬೇಡ ಒಬ್ಳೇ, ಎಕ್ಸಾಷನ್ ಆಗುತ್ತೆ. ಹೌಸ್ ಹೆಲ್ಪರ್ಸ್ ಇದಾರೆ, ಅವ್ರ ಹೆಲ್ಪ್ ತಗೋ, ಕೆಲ್ಸ ಜಾಸ್ತಿ ಇದ್ದಾಗ.
ಕೆಲ್ಸ ಜಾಸ್ತಿ ಇದ್ದಾಗ ಅಂದ್ರೆ ಏನರ್ಥ? ನೇರವಾಗಿ ಹೇಳು, ನಾವು ಬಂದಿದ್ದೀವಿ ಅಂತ. ಸ್ಪಷ್ಟವಾಗಿ ಹೇಳ್ಬಿಡು ಅನುಪಮ, ಇವ್ರು ಬಂದಿದ್ರಿಂದ ನಿನಗೆ ಕೆಲಸ ಜಾಸ್ತಿ ಆಗಿದೆ ಅಂತ.
ಅಮ್ಮ, ನಾನು ಹೇಳಿದ್ ಹಾಗಲ್ಲ.
ಇರ್ಲಿ ಬಿಡು, ಇರ್ಲಿ ಬಿಡು, ನನ್ಗೆಲ್ಲ ಗೊತ್ತಿದೆ. ನೀನ್ ಹೇಳಿದ್ ಇವಳಿಗಾದ್ರೂ ಅದನ್ನ ನೀನು ನನ್ಗೆ ಹೇಳಿದ್ದು.
ಯಾವ್ದ್ರಲ್ಲಿ ಅರ್ಥ ಇರುತ್ತೋ ಅದ್ ಅರ್ಥ ಆಗಲ್ಲ, ಮತ್ ಯಾವ್ದು ಅರ್ಥ ಆಗ್ಬೇಕೋ ಅದು. ಅನುಪಮ, ನಮ್ಮ ಅಡ್ಗೆನ ನೀನೇ ಮಾಡ್ಬಿಡು. ಅಯ್ಯೋ, ಅನುಪಮ ಮಷೀನಾ? ಮನೇಲಿ ಇಷ್ಟೊಂದ್ ಜನ ಕೆಲ್ಸದವ್ರು ಇರೋವಾಗ ಎಲ್ಲ ಕೆಲ್ಸನ ಅವಳೊಬ್ಳೆ ಮಾಡ್ತಿದ್ದಾಳೆ. ಯಾಕೆ ಹೇಳಿ? ನಿಮ್ಮಿಂದಾಗಿ. ನಮ್ಮನೆಯಲ್ಲಿ ಯಾರು ಈ ತರ.
ಒಂದ್ ನಿಮಿಷ, ನಮ್ಮನೆ ಅಂತಂದ್ರೆ ಈ ಮನೆ ಯಾವಾಗ ನಿಂದಾಯ್ತು?
ಈ ಮನೆ ನಿಮ್ದು ಕೂಡ ಅಲ್ಲ ಅಲ್ವಾ?
ಮಮ್ಮಿ, I know ಊಟ ಮಾಡುವಾಗ ಮಾತಾಡಬಾರ್ದು, ಬಟ್ ಇವತ್ತೊಂದಿನಕ್ಕೆ ಟೈಮ್ ಪ್ಲೀಸ್.
ಆಯ್ತು, ಇವತ್ತಿಗೆ ಟೈಮ್ ಪ್ಲೀಸ್. ಹೇಳು ನೀನು.
ನನ್ನ ಸ್ಕೂಲಲ್ಲಿ ಆನ್ಯುವಲ್ ಫಂಕ್ಷನ್ ಇದೆ, ಅದ್ರಲ್ಲಿ ನಾನು ಮಮ್ಮಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದೀವಿ. ನೋಡೋದಕ್ಕೆ ನೀವೆಲ್ಲ ಬರ್ತೀರಾ ಅಲ್ವಾ ಪ್ಲೀಸ್?
ಹಾ ಹಾ ಕಂದ, ಖಂಡಿತ ಬರ್ತೀವಿ.
ನಮ್ ಪ್ರಿನ್ಸೆಸ್ ಪರ್ಫಾರ್ಮೆನ್ಸ್ ನ ನಾವ್ ನೋಡಕ್ ಬರ್ದೇ ಇದ್ರೆ ಹೇಗಾಗುತ್ತೆ? ಅಫ್ಕೋರ್ಸ್ ನಾವ್ ಬರ್ತೀವಿ, ನಾವೆಲ್ರೂ ಬರ್ತೀವಿ.
ಅಂಡ್ you know, ನಿನ್ ಪರ್ಫಾರ್ಮೆನ್ಸ್ ವಿಡಿಯೋ ಮಾಡೋ ಜವಾಬ್ದಾರಿ ನಂದು.
Thank you ಅಣ್ಣ. ಯೇ ಅಜ್ಜಿ, ನೀವು ಬರ್ತೀರಾ ಅಲ್ವಾ?
ಮೊದ್ಲು ನಿಮ್ಮ ಅಪ್ಪನ್ನ ಕೇಳು, ನಾನು ಅಲ್ಲಿಗೆ ಬಂದ್ರೆ ಅವ್ರಿಗೆ ತೊಂದರೆ ಆಗಲ್ಲ ತಾನೆ?
ನೀವ್ಯಾಕೆ ಹೀಗೆ ಹೇಳ್ತಾ ಇದ್ದೀರಾ ಅಮ್ಮ? ಏನಾಯ್ತೀಗ?
ಹಾಗೇನೆ.
ಪ್ಲೀಸ್ ನೀವೆಲ್ಲರೂ ಬನ್ನಿ, ನಾವೇ ಗೆಲ್ಲೋದು. ನಮ್ ಟೀಮ್ ಬೆಸ್ಟ್ ಇದೆ, ಯಾಕೆ ಅಂದ್ರೆ ನಮ್ಮ ಮಮ್ಮಿ ಬೆಸ್ಟ್.
ಹೌದು, ನೀವೇ ಗೆಲ್ಲೋದು.
ಓಕೆ ಓಕೆ, ಊಟ ಮಾಡೋಣ ಈಗ.
Yes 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 yes, please please please.
ಮಾಡು.
ಪರಿ, ಏನಾಯ್ತು ನನ್ನ ಪರಿಗೆ? ಓನಾಯ್ತು ಮಮ್ಮಿ, ಒಂದ್ಸಾರಿ ಪರಿ ನೋಡ್ತೀರಾ ಪ್ಲೀಸ್?
ಹಾ.
ಅನು, ನೀನು ಇಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ಯಾ, ಊಟ ಮಾಡ್ಕೊಂಡು ಹೋಗು.
ಆದ್ರೆ ಪರಿ ಅಳ್ತಿದ್ದಾಳೆ.
ಮಗುಗೆ ಬೋರ್ ಆಗ್ತಾ ಇದೆ ಅಮ್ಮ, ಅದಕ್ಕೆ ಅವಳು ಅಳ್ತಾ ಇರೋದು. ಮಕ್ಕಳು ಇತ್ತೀಚೆಗೆಲ್ಲ ಬೋರ್ ಆದಾಗ ಅಳ್ತಾ ಇರ್ತಾರೆ. ನಿನ್ನೆ ರಾತ್ರಿ ಕೂಡ ಅದನ್ನೇ ಮಾಡ್ತಾ ಇದ್ಲು ಅವಳು. ನಂತರ ಅಂಕುಶಣ್ಣ ಅವಳು ಎತ್ಕೊಂಡು ಆಡಿಸಿದಾಗ ಸುಮ್ಮನೆ ಆಗೋದ್ಲು. ಅದು ಅಲ್ಲದೆ ಮಗು ಯಾವುದೇ ತೊಂದರೆಯಿಂದ ಅಳ್ತಾ ಇದ್ದಿದ್ರೆ ನಾನು ಅನುನ ತಡೆಯಕ್ಕೆ ಹೋಗ್ತಾನೆ ಇರಲಿಲ್ಲ. ಅನು ಕೂಡ ಸುಮ್ಮನೆ ಇರ್ತಿರ್ಲಿಲ್ಲ. Don't worry Tushar, ಆ ಮಗು ನಿನ್ನ ಮಗಳು, ನಮ್ಮೆಲ್ರಿಗಿಂತ ನಿನಗೆ ಚೆನ್ನಾಗಿ ಗೊತ್ತು ಅವಳ ಬಗ್ಗೆ. ಮಕ್ಕಳು ಅಳೋದು ಸಹಜ, ಅವಳನ್ನ ಎತ್ಕೊಂಡು ಆಡಿಸು ನೀನೇ, ಸುಮ್ಮನೆ ಆಗ್ತಾಳೆ. ಇನ್ಫ್ಯಾಕ್ಟ್ ನಗೋದಕ್ಕೆ ಶುರು ಮಾಡ್ತಾಳೆ. After all she is your daughter ಅಲ್ವಾ?